ಈಗಾಗಲೇ ಮಾನಪ್ಪ ವಜ್ಜಲ್ ಅವರ ಒಂದು ಆಪ್ತ ಸಹಾಯಕರಾಗಿ ಒಂದು ಪ್ರಭಾವದಿಂದಲೇ ಈ ಕೆಲಸ ಮಾಡಿದ್ದಾರೆ ಅಂತಲೇ ನೇರವಾಗಿ ಕಾಣ್ತಾ ಇದೆ. ಇವರ ಇನ್ನ ಬತ್ತಳಿಕೆಯಲ್ಲಿ ಇನ್ನು ಎಷ್ಟು ಜನ ಅಧಿಕಾರಿಗಳನ್ನ ಇಟ್ಟುಕೊಂಡು ಲಿಂಗಸೂರು ತಾಲೂಕಿಗೆ ಬಂದಂಥ ಅನುದಾನವನ್ನು ಇವರು ತಮ್ಮ ದುರುಪಯೋಗ ಪಡಿಸಿಕೊಳ್ತಾ ಇದ್ದಾರೆ ಅಂತ ನಾವು ಮಾನಪ್ಪ ವಜ್ಜಲ್ ಅವರನ್ನ ನಾವು ಈ ನೇರವಾಗಿ ಪ್ರಶ್ನೆ ಮಾಡ್ತಾ ಇದ್ದೀವಿ. ಎರಡು ವರ್ಷವಾದರೂ ಸಹ ಆ ಒಂದು ಹಸ್ತಾಂತರ ಮಾಡೋದ್ರಲ್ಲಿ ಹಸ್ತಕ್ಷೇಪ ಮಾಡಿಗೆಸಿ ಒಂದು ಕೀ ಇಟ್ಕೊಂಡು ಹಣದ ವ್ಯವಹಾರ ನಡೆಸ್ತಾರೆ ಅಂತಂದ್ರೆ ಇವ್ರ ಪ್ರಭಾವ ಎಷ್ಟು ಬೆಳೆಸಿಕೊಂಡಿದ್ದಾರೆ ಅಂತೇಳಿ ನಮ್ಗೆ ಕಾಣ್ತಾ ಇದೆ. ಸಿ ಒ ಅವರಿಗೆ ಲೆಟರ್ ಬರೆದಿದ್ದಾರೆ ಮೊನ್ನೆ, ಇದರನ್ನ ಒಂದು ತನಿಖೆ ಮಾಡಿ ಅಂತೇಳಿ ಬರೆದಿದ್ದಾರೆ.
ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ರಿಲೀವ್ ಮಾಡ್ತಾರೆ. ಮೂವತ್ತನೇ ತಾರೀಕಿವರೆಗೂ, ಕೊನೆಯ ದಿನ, ಕೊನೆಯ ತಿಂಗಳವರೆಗೂ ಅವರು ವ್ಯವಹಾರನ ನಡೆಸ್ತಾರೆ. ಅದೇ ಲಿಂಗಸೂರು ತಾಲೂಕಿನ ಒಂದು ಅಂಗಡಿಗೆ, ಮಾರ್ವಾಡಿಯವರು ಕೆಲವು ಅಂಗಡಿಗಳಿಗೆ, ಅದೇ ಅಂಗಡಿಗಳಿಗೆ ಇವರು ವ್ಯವಹಾರನ, ಅಂದರೆ ಅಲ್ಲಿ ಪಂಪ್ ಸೆಟ್ ಖರೀದಿ ಮಾಡಿದ್ದೀನಿ, ಸ್ಟ್ರೀಟ್ ಲೈಟ್ ಖರೀದಿ ಮಾಡಿದ್ದೀನಿ, ಮೇಂಟೆನೆನ್ಸ್ ಮಾಡಿದ್ದೀನಿ ಅಂದ್ಬಿಟ್ಟು ಸುಮಾರು ಇಪ್ಪತ್ತು ಲಕ್ಷಕ್ಕೂ ಅಧಿಕ ವ್ಯವಹಾರ ನಡೆಸಿದ್ದೀನಿ ಅಂದ್ಬಿಟ್ಟು ಅಲ್ಲಿ ಮಟೀರಿಯಲ್ನ ಖರೀದಿ ಖರೀದಿ ಮಾಡಿದ್ದೀನಿ ಅಂತ ತೋರಿಸ್ತಾರೆ. ಇವರು ಹದಿನೈದನೇ ತಾರೀಕಿಗೆ ರಿಲೀವ್ ಆದಾಗ ಮೂವತ್ತನೇ ತಾರೀಕುವರೆಗೂ ಏನಕ್ಕೆ ಕೊಡಲಿಲ್ಲ ಹಸ್ತಕ್ಷೇಪ ಅವರಿಗೆ, ಏನಕ್ಕೆ ಹಸ್ತಾಂತರ ಮಾಡಲಿಲ್ಲ ಬೇರೆ ಪಿ ಪಿ ಡಿ ಒಗಳಿಗೆ ಇವರ ಒಂದು ಇದನ್ನು? ಮಾನ್ಯ ವಜಲ ಮಾನ್ಯ ನಾವು ಶಾಸಕರಲ್ಲಿ ಕೇಳ್ಕೊಳ್ಳೋದು, ನಿಮ್ಮ ಹತ್ರ ಯಾವಾಗ ರಿಲೀವ್ ಆಗಿದೆ, ಯಾವಾಗ ನೀವು ಜಾಯಿನ್ ಮಾಡ್ಕೊಂಡಿದ್ದೀರಿ, ಅದನ್ನು ನೀವು ಜನರ ಮುಂದೆ ಹಿಡಿಯಲ್ಲ. ತೇಜಸ್ವಿ ಸೂರ್ಯ ಅವರು ಸಂಸದರು ಬೆಂಗಳೂರಲ್ಲಿ ಕುಂತ್ಬಿಟ್ರು ಈ ಪ್ರವೀಣ್ ಕುಮಾರ್ ಎಂಬ ಅಧಿಕಾರಿ ಯಾವುದೇ ಭ್ರಷ್ಟಾಚಾರ ಸಿಗಿಲ್ಲ, ಒಳ್ಳೆ ಅಧಿಕಾರಿ, ಒಳ್ಳೆ ರೀತಿಯಲ್ಲಿದ್ದಾರೆ ಇವರು, ಆರ್ ಎಸ್ ಎಸ್ ಪಥಸಂಚಲನದಲ್ಲಿ ಭಾಗಿಯಾದರೆ ತಪ್ಪೇನು? ಭ್ರಷ್ಟರಿಗೆ ನೀವು ಸಪೋರ್ಟ್ ಮಾಡ್ತೀರಾ? ಭ್ರಷ್ಟರಿಗೆ ನೀವು ಶಾಸಕರ ಆಪ್ತ ಸಹಾಯಕರಾಗಿ ನೇಮಕ ಮಾಡ್ಕೊಳ್ತೀರಾ? ನಾನು ಕೇಳೋ ಪ್ರಶ್ನೆ ಇದು. ಅಮೌಂಟು ನಲವತ್ತು ಲಕ್ಷ ಆಗಿದೆಯೋ ಐವತ್ತು ಲಕ್ಷ ಆಗಿದೆಯೋ ಎಲ್ಲ ಪಂಚಾಯತಿಗಳಿಗೆ ಸೇರಿ ಎಲ್ಲ ರಿಕವರಿ ಆಗ್ಬಿಟ್ಟು ಸರ್ಕಾರಕ್ಕೆ ಮತ್ತೆ ಮರುಪಾವತಿಸಬೇಕು ಇದು ಹಣ. ಸಿ ಒ ಮತ್ತು ಇ ಒ ಅವರು ಸೈನ್ ಆಗ್ಬಿಟ್ಟೇ ಬರಬೇಕು, ಅದು ಸಾಮಾನ್ಯ. ಮತ್ತು ಸಿ ಒ ಅವ್ರ ಗಮನಕ್ಕಿಲ್ವಾ? ಸಿ ಒ ಅವ್ರು ನಿದ್ದೆ ಮಾಡ್ತಾ ಇದ್ದೀರಾ? ಸಂಸದರು ಬಂದ್ಬಿಟ್ಟು ಇವ್ರ ಬಗ್ಗೆ ಯಥೇಚ್ಛವಾಗಿ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ ಅಂತಂದಾಗ ಬಿ ಜೆ ಪಿ ಅವರು ಇದನ್ನು ತನಿಖೆ ಮಾಡಲಿ.
ಏನಂತಾರೆ, ಪಂಚಾಯಿತಿಗಳಲ್ಲಿ ಇವ್ರಿಗೆ ಇಷ್ಟ ಬಂದಂಗೆ ಹಣವನ್ನು ಇವರು ಎಕ್ಸ್ಪೆಂಡಿಚರಲ್ಲಿ ಹಾಕ್ತಾರಂತಂದರೆ, ಅಂದರೆ ಇಲ್ಲಿ ಕಾನೂನು ವ್ಯವಸ್ಥೆ ಇಲ್ಲಿ ಏನು ಕಾಣ್ತಾ ಇದೆ? ಇವರು ಆರ್ ಎಸ್ ಎಸ್ ಮುಖವಾಡ ಧರಿಸಿದ್ರು ಭ್ರಷ್ಟವನ್ನು ಮುಚ್ಕೊಳ್ಳೋಕ್ಕೆ ನಾವು ತೆರೆಯೋಕ್ಕೆ ಭೀಮ್ ಆರ್ಮಿ ನೀಲಿ ಶಾಲು ಬಂದಿರೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಮಕ್ಕಳು ನಾವು.
ದಿನಾಂಕ ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಜಿಲ್ಲಾಧಿಕಾರಿಗಳ ಆದೇಶದಂತೆ ಸಿರವಾರ ಪಂಚಾಯಿತಿಯಿಂದ ಪ್ರವೀಣ್ ಕುಮಾರ್ ಕೆ ಪಿ ಅವರನ್ನು ಬಿಡುಗಡೆಗೊಳಿಸಿ ಮಾನ್ಯ ಶಾಸಕರಾದ ಮಾನಪ್ಪ ವಜ್ಜಲ್ ಅವರ ಆಪ್ತ ಸಹಾಯಕರಾಗಿ ನೇಮಕ ಮಾಡಲಾಗಿರುತ್ತೆ. ಇದಾದ ನಂತರ ಇವರು ದಿನಾಂಕ ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ತ್ಮೂರರಂದು ರಿಂದ ಮತ್ತು ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಇವರು ಏನು ಹೊಸದಾಗಿ ನಿಯೋಜನೆಗೊಂಡ ಎರಡು ಪಂಚಾಯಿತಿ ಪಿ ಡಿ ಒಗಳಿಗೆ ಒಂದು ಹಣಕಾಸಿನ ವ್ಯವಹಾರವನ್ನು ಹಸ್ತಾಂತರ ಮಾಡದೆ ತಮ್ಮ ಬಳಿಯೇ ಒಂದು ಎನ್ರೋಲ್ಮೆಂಟ್ ಕೀಯನ್ನು ಇಟ್ಕೊಂಡು ಆ ಹಣವನ್ನು ಒಂದು ಪಂಚಾಯಿತಿಯಲ್ಲಿ ಯಾವುದು ಒಂದು ಪಂಚಾಯಿತಿಯಲ್ಲಿ ಅದು ಐದು ಲಕ್ಷದ ಹದಿನೆಂಟು ಸಾವಿರ ಚಿಲ್ಲರೆ ವೆಚ್ಚ ಮಾಡಿ, ಇನ್ನೊಂದು ಪಂಚಾಯಿತಿಯಲ್ಲಿ ಒಂಬತ್ತು ಲಕ್ಷದ ಇಪ್ಪತ್ತು ಸಾವಿರವರೆಗೆ ವೆಚ್ಚ ಮಾಡಿರ್ತಾರೆ.
ಒಂಬತ್ತು ಲಕ್ಷದ.
ಇದು ನಿಯಮಗಳ ಪ್ರಕಾರ, ಇದು ಸರ್ಕಾರಿ ನಿಯಮಗಳ ಪ್ರಕಾರ ಇದು ಉಲ್ಲಂಘನೆ ಮಾಡಿರ್ತಾರೆ. ಇವರು ಈಗಾಗಲೇ ಮಾನಪ್ಪ ವಜ್ಜಲ್ ಅವರ ಒಂದು ಆಪ್ತ ಸಹಾಯಕರಾಗಿ ಒಂದು ಪ್ರಭಾವದಿಂದಲೇ ಈ ಕೆಲಸ ಮಾಡಿದ್ದಾರೆ ಅಂತಲೇ ನೇರವಾಗಿ ಕಾಣ್ತಾ ಇದೆ. ಯಾಕಂತ ಹೇಳಿದ್ರೆ ಲಿಂಗಸೂರು ತಾಲೂಕಿನ ಜನ ಮಾನ್ಯ ಶಾಸಕರಾದ ಮಾನಪ್ಪ ವಜ್ಜಲ್ ಅವರಿಗೆ ಒಂದು ಶಾಸಕ ಸ್ಥಾನದಲ್ಲಿ ಕೂರಿಸಿದ್ದಾರೆ. ಆದರೆ ಇವರು ನೋಡಿದರೆ ಒಂದು ಕಳ್ಳರನ್ನು, ಭ್ರಷ್ಟರನ್ನು ಪಕ್ಕದಲ್ಲೇ ಕೂರಿಸಿಕೊಂಡು ಅವರಿಗೆ ಹಾಲು ನೀರು ಹಾಕಿ ಪೋಷಣೆ ಮಾಡ್ತಾ ಇದ್ದಾರೆ. ಇವರ ಇನ್ನ ಬತ್ತಳಿಕೆಯಲ್ಲಿ ಇನ್ನು ಎಷ್ಟು ಜನ ಅಧಿಕಾರಿಗಳನ್ನ ಇಟ್ಟುಕೊಂಡು ಲಿಂಗಸೂರು ತಾಲೂಕಿಗೆ ಬಂದಂಥ ಅನುದಾನವನ್ನು ಇವರು ತಮ್ಮ ದುರುಪಯೋಗ ಪಡಿಸಿಕೊಳ್ತಾ ಇದ್ದಾರೆ ಅಂತ ನಾವು ಮಾನಪ್ಪ ವಜ್ಜಲ್ ಅವರನ್ನು ನಾವು ಈಗ ನೇರವಾಗಿ ಪ್ರಶ್ನೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಮತ್ತೆ ಇನ್ನೋರ್ವ ಯಾರು ಭಾಗಿಯಾಗಿದ್ದಾರೆ ಅಂತ ಹೇಳಿದ್ರೆ ಸಿರವಾರ ತಾಲೂಕು ಪಂಚಾಯತಿ ಇ ಒ ಮತ್ತು ಸಿ ಒ ಅವರು ಸಹ ಇದರಲ್ಲಿ ಭಾಗಿಯಾಗಿದ್ದಾರೆ ಅಂತ ಅಂತೇಳಿ ನಮ್ಮ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಯಾಕಂತ ಹೇಳಿದ್ರೆ ಅಷ್ಟೊಂದು ಎರಡು ವರ್ಷವಾದರೂ ಸಹ ಆ ಒಂದು ಹಸ್ತಾಂತರ ಮಾಡೋದ್ರಲ್ಲಿ ಹಸ್ತಕ್ಷೇಪ ಮಾಡಿಗೆಸಿ ಒಂದು ಕೀ ಇಟ್ಕೊಂಡು ಹಣದ ವ್ಯವಹಾರ ನಡೆಸ್ತಾರೆ ಅಂತಂದರೆ ಇವ್ರ ಪ್ರಭಾವ ಎಷ್ಟು ಬೆಳೆಸಿಕೊಂಡಿದ್ದಾರೆ ಅಂತೇಳಿ ನಮ್ಗೆ ಕಾಣ್ತಾ ಇದೆ. ಈ ಪ್ರಕರಣ ಇತ್ತೀಚೆಗೆ ಯಾರು ತಾಲೂಕ್ ಪಂಚಾಯತಿ ಸಿರವಾರ ತಾಲೂಕು ಪಂಚಾಯತಿ ಇ ಅವರೇ ಮೇಲಧಿಕಾರಿಗಳಿಗೆ ಒಂದು ವರದಿ ಕೊಟ್ಟಿದ್ದಾರೆ. ಅವರು ಅಧಿಕಾರಿಗಳಿಗೆ ಇದು ಗಮನಕ್ಕೆ ಬಂದಿದೆ. ಅದಾದ ನಂತರ ಅವರು ಸಿ ಒ ಅವರಿಗೆ ಲೆಟರ್ ಬರೆದಿದ್ದಾರೆ ಮೊನ್ನೆ, ಇದನ್ನು ಒಂದು ತನಿಖೆ ಮಾಡಿ ಅಂತೇಳಿ ಬರೆದಿದ್ದಾರೆ. ಆವಾಗ ನಮ್ಮ ಗಮನಕ್ಕೂ ಕೂಡ ಬರುತ್ತೆ ಅಂತ ನಾನು ಹೇಳ್ತೀನಿ. ಅವ್ರ ಮೇಲೆ ಈಗಾಗಲೇ ಸರ್ಕಾರಿ ಸೇವಾ ನಿಯಮಗಳ ಪ್ರಕಾರ ಅವ್ರನ್ನ ಅಮಾನತು ಮಾಡಲಾಗಿದೆ. ಈ ಒಂದು ಭ್ರಷ್ಟಾಚಾರ ಎಸಗಿದ ಕಾರಣಕ್ಕೆ ಅವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಅವ್ರನ್ನ ಸೂಕ್ತ ಕ್ರಮ ಕಾನೂನು ಕ್ರಮ ಮಾನ್ಯ ಜಿಲ್ಲಾಧಿಕಾರಿಗಳು, ಸಿ ಒ ಅವರು, ಸರ್ಕಾರ ಈ ಕ್ರಮ ಕೈಗೊಳ್ಳಬೇಕಂತೇಳಿ ನಾವು ಕೇಳಿಕೊಳ್ತೀವಿ.
ನೋಡಿ, ಇವಾಗ ಅವರಿಗೆ ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ರಿಲೀವ್ ಮಾಡ್ತಾರೆ. ರಿಲೀವ್ ಮಾಡಿದ್ಮೇಲೆ ಸುಮಾರು ಅದೇ ತಿಂಗಳದು ಅದೇ ತಿಂಗಳು ಮೂವತ್ತನೇ ಮೂವತ್ತನೇ ತಾರೀಕಿವರೆಗೂ ಕೊನೆಯ ದಿನ ಕೊನೆಯ ತಿಂಗಳವರೆಗೂ ಅವರು ವ್ಯವಹಾರನ ನಡೆಸ್ತಾರೆ. ಅದೇ ಹಸ್ತಕ್ಷೇಪ ಯೂಸ್ ಮಾಡಿಬಿಟ್ಟು ಅದೇ ಲಿಂಗಸೂರು ತಾಲೂಕಿನ ಒಂದು ಅಂಗಡಿಗೆ, ಮಾರ್ವಾಡಿಯವರು ಕೆಲವು ಅಂಗಡಿಗಳಿಗೆ, ಅದೇ ಅಂಗಡಿಗಳಿಗೆ ಇವರು ವ್ಯವಹಾರನ ಅಂದರೆ ಅಲ್ಲಿ ಪಂಪ್ಸೆಟ್ ಖರೀದಿ ಮಾಡಿದ್ದೀನಿ, ಸ್ಟ್ರೀಟ್ ಲೈಟ್ ಖರೀದಿ ಮಾಡಿದ್ದೀನಿ, ಮೇಂಟೆನೆನ್ಸ್ ಮಾಡಿದ್ದೀನಿ ಅಂದ್ಬಿಟ್ಟು ಸುಮಾರು ಇಪ್ಪತ್ತು ಲಕ್ಷಕ್ಕೂ ಅಧಿಕ ವ್ಯವಹಾರ ನಡೆಸಿದ್ದೀನಿ ಅಂದ್ಬಿಟ್ಟು ಅಲ್ಲಿ ಮಟೀರಿಯಲ್ನ ಖರೀದಿ ಖರೀದಿ ಮಾಡಿದ್ದೀನಿ ಅಂತ ತೋರಿಸ್ತಾರೆ. ಯಾವುದೇ ಟೆಂಡರ್ ಖರೀದಿದೆ ಅಂದರೆ ಇಲ್ಲಿ ಸಂಪೂರ್ಣ ಭ್ರಷ್ಟಾಚಾರ. ಅಂದರೆ ಇವರು ಹದಿನೈದನೇ ತಾರೀಕಿಗೆ ರಿಲೀವ್ ಆದಾಗ ಮೂವತ್ತನೇ ತಾರೀಕುವರೆಗೂ ಏನಕ್ಕೆ ಕೊಡಲಿಲ್ಲ ಹಸ್ತಕ್ಷೇಪ ಅವರಿಗೆ, ಏನಕ್ಕೆ ಹಸ್ತಾಂತರ ಮಾಡಲಿಲ್ಲ ಬೇರೆ ಪಿ ಪಿ ಡಿ ಒಗಳಿಗೆ ಇವರ ಒಂದು ಇದನ್ನು? ಇವರು ಆಲ್ರೆಡಿ ವಜಲ್ಮಾನಪ್ಪ ಅವರಲ್ಲಿ ಆಪ್ತ ಸಹಾಯಕರಾಗಿ ನೇಮಕ ಆಗಿರ್ತಾರೆ, ಜಿಲ್ಲಾಧಿಕಾರಿಗಳ ನೇಮ ಆದೇಶದ ಮೇರೆಗೆ ನೇಮಕ ಆಗಿರ್ತಾರೆ, ಅವರು ರಿಲೀವ್ ಆಗಿರ್ತಾರೆ. ಅದಾದಮೇಲೆ ಇವರು ಭ್ರಷ್ಟಾಚಾರ ಎಸಗಿದ್ದಾರೆ. ಆಮೇಲೆ ಅಷ್ಟು ದಿನ ಎಲ್ಲೋಗಿದ್ರು ಇವರು? ಮಾನ್ಯ ವಜಲ ಮಾನ್ಯ ನಾವು ಶಾಸಕರಲ್ಲಿ ಕೇಳ್ಕೊಳ್ಳೋದು, ನಿಮ್ಮ ಹತ್ರ ಯಾವಾಗ ರಿಲೀವ್ ಆಗಿದೆ, ಯಾವಾಗ ನೀವು ಜಾಯಿನ್ ಮಾಡ್ಕೊಂಡಿದ್ದೀರಿ ಅದನ್ನು ನೀವು ಜನರ ಮುಂದೆ ಹಿಡಿಯಲ್ಲ. ರಿಲೀವ್ ಆಗಿರೋದು ಬಂದ್ಬಿಟ್ಟು ಇಲ್ಲಿದೆ ನೋಡಿ, ಇಪ್ಪತ್ತ್ಮೂರಕ್ಕೆ ರಿಲೀವ್ ಆಗಿರ್ತಾರೆ ಇವರು. ಬ್ರ ಅಲ್ಲೇನು ಈ ಗ್ರಾಮ ಸ್ವರಾಜ್ನಲ್ಲಿ ನಾವು ನೋಡಿದಾಗ ಅಕೌಂಟಿಂಗ್ ಅಕೌಂಟಿಂಗ್ ಆನ್ಲೈನಲ್ಲಿ ಅದರಲ್ಲಿ ಮೂವತ್ತರವರೆಗೂ ವ್ಯವಹಾರ ಮಾಡಿದ್ದಾರೆ.
ವ್ಯವಹಾರ ಮಾಡಿ.
ಆ ಅವಧಿಯಲ್ಲಿ ವ್ಯವಹಾರ ಆಗಿದೆ. ಇವು ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಇವರು ತೇಜಸ್ವಿ ಸೂರ್ಯ ಅವರು ಸಂಸದರು ಬೆಂಗಳೂರಲ್ಲಿ ಕುಂತ್ಬಿಟ್ಟು ಈ ಪ್ರವೀಣ್ ಕುಮಾರ್ ಎಂಬ ಅಧಿಕಾರಿ ಯಾವುದೇ ಭ್ರಷ್ಟಾಚಾರ ಸಿಗಿಲ್ಲ, ಒಳ್ಳೆ ಅಧಿಕಾರಿ, ಒಳ್ಳೆ ರೀತಿಯಲ್ಲಿದ್ದಾರೆ ಇವರು, ಆರ್ ಎಸ್ ಎಸ್ ಪಥಸಂಚಲನದಲ್ಲಿ ಭಾಗಿಯಾದರೆ ತಪ್ಪೇನು, ದೇಶಕ್ಕೆ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೀರಲ್ಲ ಸ್ವಾಮಿ, ಇಂಥ ಭ್ರಷ್ಟ ಅಧಿಕಾರಿಗಳಿಗೆ ನೀವು ಸಮರ್ಥನೆ ಮಾಡ್ಕೊಳ್ತಾ ಇದ್ದೀರಾ ಬಿ ಜೆ ಪಿ ಅವರು ಅಂತಂತಂದರೆ ಇದಕ್ಕೆ ಇದು ನಾನು ನಾಚಿಕೆಗೇಡು ಸಂಗತಿ ಅನಿಸ್ತದೆ ನನ್ನ ಪ್ರಕಾರ. ಹಾಂ, ಭ್ರಷ್ಟರಿಗೆ ನೀವು ಸಪೋರ್ಟ್ ಮಾಡ್ತೀರಾ, ಭ್ರಷ್ಟರಿಗೆ ನೀವು ಶಾಸಕರ ಆಪ್ತ ಸಹಾಯಕರಾಗಿ ನೇಮಕ ಮಾಡ್ಕೊಳ್ತೀರಾ? ನಾನು ಕೇಳೋ ಪ್ರಶ್ನೆ. ಇದಕ್ಕೆ ಸಿ ಇ ಅವ್ರನ್ನು ಉತ್ತರ ಕೊಡಬೇಕು, ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ಬೋದು, ನಾನು ಮಾನ್ಯ ಸಚಿವರಾದಂಥ ಸಂಬಂಧಪಟ್ಟಂಥ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವ್ರಿಗೂ ನಾವು ಎರಡು ಮೂರು ಸಾರಿ ಮನವಿ ಕೊಟ್ಟಿದ್ದೀರಿ. ಆ ಮನವಿ ಮುಖಾಂತರ ಅವ್ರು ವಜಾ ಆಗಿರ್ತಾರೆ. ಆ ಮನವಿ ಮುಖಾಂತರನೂ ಈ ತನಿಖೆ ಆಗಿಬಿಟ್ಟು ಇಷ್ಟೊಂದು ಬಯಲಿಗೆ ಬಂದಿದೆ. ಇನ್ನೂ ಇವ್ರ ಮೇಲೆ ಪ್ರಕರಣಗಳನ್ನು, ಕ್ರಿಮಿನಲ್ ಪ್ರಕರಣಗಳು ದಾಖಲೆ ಮಾಡಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ರೋಡಲ್ ಬಂಡ ತಾಲೂಕು ಪಂಚಾಯತಿಲಿ ಸಾರಿ ರೋಡಲ್ ಬಂದ ಪಂಚಾಯತಿಲಿ ಕೆಲಸ ಮಾಡಿದ್ದಾರೆ. ರೋಡಲ್ ಬಂದ ಪಂಚಾಯತಿಯ ಸ್ಥಳೀಯರಲ್ಲಿ ನಾನು ಕರೆ ಮಾಡಿ ಕೇಳಿದಾಗ, ಹೌದು ಸರ್, ಇವರು ತುಂಬ ದೊಡ್ಡ ಮಟ್ಟಿಗೆ ಭ್ರಷ್ಟಾಚಾರ ಎಸಗಿದ್ದಾರೆ, ಅದರ ಸಂಪೂರ್ಣ ತನಿಖೆ ಆಗಲಿ, ನಾವು ಇಷ್ಟೇ ಲಕ್ಷ ಸಂ ಎಸಗಿದ್ದಾರೆ ಅಂತ ಹೇಳ್ತಲ್ಲ, ಸುಮಾರು ಐವತ್ತು ಲಕ್ಷಕ್ಕೂ ಅಧಿಕ ಆಗಿರ್ಬೋದು ಅದರಲ್ಲಿ ಭ್ರಷ್ಟಾಚಾರ, ತನಿಖೆ ಮಾಡೋಕ್ಕೆ ಹೇಳಿ. ಸಿ ಒ ಅವರು ಏನು ಮಾಡ್ತಾ ಇದ್ದಾರೆ? ಮಾನ್ಯ ಪ್ರಿಯಾಂಕರಿಗೆ ಸರಿ ಸಚಿವರಿಗೆ ನೀವು ಗಮನ ಕೊಡಿ, ಈ ತನಿಖೆ ಆಗಲಿ, ಇದ್ರ ಮೇಲೇನು ಇಂಥವು ಎಷ್ಟು ಮಾಡಿರ್ಬೋದು ಅಂತ ಹೇಳ್ತಾ ಇದ್ದಾರೆ. ಇವರಿಗೆ ಕ್ರಿಮಿನಲ್ ಪ್ರಕರಣ ಮಾಡಬೇಕು. ಇದಕ್ಕೆ ಇವರಿಗೆ ಸಂಪೂರ್ಣ ಇವರು ಆಪ್ತ ಸಹಾಯಕರು ಏನಿದ್ದಾರೆ, ಪಿ ಡಿ ಒ ಇದ್ದಾರೆ, ಇವರಿಗೆ ಇವು ಇವು ಸರ್ಕಾರಿ ನೌಕರಿಯಿಂದ ವಜಾಗೊಳಿಸಬೇಕು. ಹಾಂ, ಟೋಟಲ್ ಎನ್ಕ್ವೈರಿ ಆಗಿ ಇದು ಅಮೌಂಟು ನಲವತ್ತು ಲಕ್ಷ ಆಗಿದೆಯೋ ಐವತ್ತು ಲಕ್ಷ ಆಗಿದೆಯೋ ಎಲ್ಲ ಪಂಚಾಯತಿಗಳು ಸೇರಿ ಎಲ್ಲ ರಿಕವರಿ ಆಗಿಬಿಟ್ಟು ಸರ್ಕಾರಕ್ಕೆ ಮತ್ತೆ ಮರುಪಾವತಿಸ್ಬೇಕು ಇದು ಹಣ, ಮತ್ತೆ ಫೈನ್ ಹಾಕ್ಬೇಕು ಇವ್ರ ಮೇಲೆ. ಮತ್ತು ಬೇರೆಯವ್ರು ಅಂತಂತಂದರೆ ಇವಾಗ ಅಫ್ಕೋರ್ಸ್ ಇವಾಗ ಸಿ ಒ ಅವರಿದ್ದಾರೆ, ಸಿ ಒ ಅವ್ರಿಗೆ ಇವ್ರ ಮುಖಾಂತರ ಬಿಲ್ ಜನ್ರೇಟ್ ಆಗಿದೆ ಅಂತ ಇಟ್ಕೊಳ್ಳಿ, ಸಿ ಒ ಮತ್ತು ಇ ಒ ಅವರು ಸೈನ್ ಆಗಿಬಿಟ್ಟೇ ಬರಬೇಕು, ಅದು ಸಾಮಾನ್ಯ. ಮತ್ತು ಸಿ ಒ ಅವ್ರ ಗಮನಕ್ಕಿಲ್ವಾ? ಸಿ ಒ ಅವ್ರು ನಿದ್ದೆ ಮಾಡ್ತಾ ಇದ್ದೀರಾ? ಹಾಂ, ಸಿ ಅವ್ರು ಎಲ್ಲಿ ಹೋಗಿದ್ರು? ಮತ್ತೆ ಇವ್ರು ಸಿ ಒ ಅವ್ರಿಗೂ ಇದ್ರ ಮೇಲೆ ಕ್ರಿಮಿನಲ್ ಪ್ರಕರಣ ಇವ್ರ ಮೇಲೂ ಆಗಲಿ, ಇವ್ರ ಮೇಲೆ ತನಿಖೆ ಆಗಲಿ, ಸಿ ಒ ಮೇಲೆ, ಇ ಒ ಅವ್ರ ಮೇಲೆ ಆಗಲಿ, ಮತ್ತು ಆಮೇಲೆ ರೋಡಲ್ ಬಂಡ ಲಿಂಗಸೂರು ತಾಲೂಕು ಇ ಒ ಮೇಲೆ ಆಗಲಿ, ಇನ್ನೊಬ್ರು ಇದ್ದು ಅದು ನೋಡಬೇಕು. ಅದು ಯಾರಿದ್ರು ಆ ಅವಧಿಲಿ ಯಾರಿದ್ರು ಎರಡು ಸಾವಿರದ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಹದಿನೈದನೇ ಹಣಕಾಸಿನಲ್ಲಿ ಯಾರ್ಯಾರಿದ್ರು, ಅದು ಯಾರ ಹಸ್ತಕ್ಷೇಪ ಆಗಿದೆ, ಯಾರು ಸೈನ್ ಆಗಿದೆ ಅಂತ ಅದು ನೋಡ್ಬಿಟ್ಟು ತನಿಖೆ ಆಗಿ ಅವ್ರಿಗೆ ಸಸ್ಪೆಂಡ್ ಮಾಡಲಿ. ಅವರಿಗೆ ಸಂ ಇವ್ರನ್ನ ಪ್ರವೀಣ್ ಕುಮಾರ್ ಅವ್ರನ್ನ ಕೆಲಸದಿಂದ ವಜಾಗೊಳಿಸಲೇಬೇಕು ಯಾವುದೇ ಕಾರಣಕ್ಕೆ. ಏನಕ್ಕಂತಂದರೆ ಸಂಸದರು ಬಂದ್ಬಿಟ್ಟು ಇವ್ರ ಬಗ್ಗೆ ಯಥೇಚ್ಛವಾಗಿ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ ಅಂತಂದಾಗ ಬಿ ಜೆ ಪಿಯವರು ಇದನ್ನು ತನಿಖೆ ಮಾಡಲಿ, ಯಾರು ಕೆ ತಪ್ಪಿತಸ್ಥರಂತ ಗೊತ್ತಾಗುತ್ತೆ.
ಏನಂತಾರೆ, ಪಂಚಾಯಿತಿಗಳಲ್ಲಿ ಇವ್ರಿಗೆ ಇಷ್ಟ ಬಂದಂಗೆ ಹಣವನ್ನು ಇವರು ಎಕ್ಸ್ಪೆಂಡಿಚರಲ್ಲಿ ಹಾಕ್ತಾರೆ ಅಂತಂದರೆ, ಅಂದರೆ ಇಲ್ಲಿ ಕಾನೂನು ವ್ಯವಸ್ಥೆ ಇಲ್ಲಿ ಏನು ಕಾಣ್ತಾ ಇದೆ? ಇಲ್ಲಿ ಯಾವುದೇ ಈ ಅಧಿಕಾರಿಗಳೆಲ್ಲ ಅವ್ರಿಗೆ ಇಷ್ಟ ಬಂದಂಗೆ ಮಾಡ್ಬೇಕು ಅಂದ್ಕೊಂಡಿದ್ದಾರೆ. ಇಲ್ಲಿ ಯಾವುದೇ ಅಧಿಕಾರಿಗಳಿರಲಿ ಹಾಗೂ ಇವ್ರು ಮಾನಪ್ಪ ವಜ್ಜಲ್ ಅವ್ರ ಕಡೆಯಿಂದ ಇರಲಿ, ಯಾರೇ ಇರಲಿ, ನಾವು ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಭೀಮ್ ಆರ್ಮಿ ಸಂಘಟನೆ ಇದ್ರಾಗ ಯಾವುದೇ ಅಧಿಕಾರಿಗಳೇನಾದರೂ ಭಾಗಿಯಾದರೆ ಅವ್ರಿಗೋಸ್ಕರ ನಾವು ಖಂಡಿತವಾಗ್ಲೂ ಮುಂದಿನ ದಿನಮಾನಗಳಲ್ಲಿ ದೊಡ್ಡ ಹೋರಾಟ ಹಮ್ಮಿಕೊಳ್ಬೇಕಾಗ್ತದೆ. ಇದನ್ನು ಯಾವುದು ಭ್ರಷ್ಟಾಚಾರನ ಇಲ್ಲಿಗೆ ನಿಲ್ಲಿಸಿದ್ರೆ ಚೆನ್ನಾಗಿ, ಇಲ್ಲ ಅಂತಂದರೆ ನಾವು ಖಂಡಿತವಾಗ್ಲೂ ನಮ್ಮ ರಾಯಚೂರು ಜಿಲ್ಲಾ ಕಡೆಯಿಂದ ಅವ್ರ ಮೇಲೆ ದೊಡ್ಡ ಹೋರಾಟ ಮಾಡಬೇಕಾಗ್ತದೆ. ಎಸ್ ಟಿ ಎ ಅನುಕಂಪದ ಆಧಾರದ ಮೇಲೆ ಮಾಡಿದರು ಮತ್ತೆ ಬಂದರೂ ಸಹ ನಮ್ಮ ಭೀಮ್ ಆರ್ಮಿ ಸಂಘಟನೆ ಕಡೆಯಿಂದ ಮತ್ತೆ ಅವರಿಗೆ ನಾವು ಕಂಪ್ಲೇಂಟ್ ಆಗಲಿ, ನಾವೇ ನೇರವಾಗಿ ಲಿಂಗಸೂರಿಗೆ ಹೋಗಿ ಅಲ್ಲಿ ಕುಂತು ನಾವು ಹೋರಾಟ ಮಾಡಬೇಕಾಗ್ತದೆ. ಅವರು ಆರ್ ಎಸ್ ಎಸ್ ಮುಖವಾಡ ಧರಿಸಿದ್ರು ಭ್ರಷ್ಟವನ್ನು ಮುಚ್ಕೊಳ್ಳೋಕ್ಕೆ ನಾವು ತೆರೆಯೋಕ್ಕೆ ಭೀಮ್ ಆರ್ಮಿ ನೀಲಿ ಶಾಲು ಬಂದಿರೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಮಕ್ಕಳು ನಾವು ಯಾವತ್ತಿದ್ರೂ ಆ ಭ್ರಷ್ಟ ಎಷ್ಟೇ ಮುಚ್ಕೊಂಡು ಎಷ್ಟೇ ಒಳಗಡೆ ಇದ್ದಂದ್ರೂ ಆ ಒಳಗಡೆ ನಾವು ತೂರಿ ಮತ್ತು ಅವ್ರನ್ನೆಲ್ಲ ಎಬ್ಬಿಸಿ ನಾವು ಆ ಭ್ರಷ್ಟಾಚಾರನ ಅವ್ರನ್ನ ಅಮಾನತು ಮಾಡಿಸ್ತೀವಿ. ಭೀಮ್ ಆರ್ಮಿ ಸಂಘಟನೆ ಯಾವಾಗಲೂ ನ್ಯಾಯದ ಪರವಾಗಿ ನಿಲ್ಲುತ್ತೆ.